ರಾಜಕಾರಣಿಗಳು ಹಾನೆಸ್ಟ್ ನಾನು ಅಂತ ನಾನು ಹೇಳ್ಕೊಂಡ್ರೆ ಯಾವನೋ ಮೂರ್ಖ ಅಂತಾರೆ. Not honest, but I am not corrupt. ಜಿಲ್ಲೆನಲ್ಲಿ ಅರಸಿ ಎಲ್ಲಾರು ನೈತಿಕತೆ ಬಗ್ಗೆ ಮಾತಾಡಕ್ಕೆ ಹಕ್ಕಿರೋದು ನಾನು ಒಬ್ಬಿಗೆನೆ. ಸುಮ್ಮನೆ ಅಲ್ಲ, ಸುಮ್ಮನೆ ಏನೋ ಬಿಡೋದು ನೈತಿಕತೆ ಅಂತ. ಮೊರಾಲಿಟಿ ಎಷ್ಟು ಮಟ್ಟಿಗೆ ಆಗುತ್ತೆ ಗೊತ್ತಾ? ಇವತ್ತೊಂದು ಚಾನಲ್ ಕೆಲಸ ಇರ್ತಾರಪ್ಪ, ನಾಳೆ ಇನ್ನೊಂದು ಚಾನಲ್ ಹೋಗಿರ್ತಾರೆ. ನಾನು ಅವ್ರನ್ನ ಕೇಳಿದ್ರೆ ಇವ್ರು ಆ ಓದ್ ಚೆನ್ನಾಗಿದ್ದಲ್ಲಪ್ಪ, ನನ್ನ ಹತ್ರ ಇನ್ನೂ ಇರೋವು ಆಯಾ ಪತ್ರಿಕೆಯು ಆಯಾ ಚಾನಲ್ ಹೆಸರುಗಳು ಹಂಗೆ ಬರ್ತವೆ ಸರ್. ಈಗ ಆ ಏನಿಲ್ಲ ಬೇರೆ ಇರ್ತೀನಿ. ನೈತಿಕತೆ ಬಗ್ಗೆ ಕೇಳೋಕ್ಕಾಗಲ್ಲ, ಅವತ್ತಿನ ಅನಿವಾರ್ಯತೆ. ಒಂದ್ ನಿಮಿಷ, ರಾಜಕೀಯ ನೋಡಿ, ಪಕ್ಷಾಂತರ ನೋ ಬಂದೆ ಒಂದೇ ನಿಮಿಷ ಸರ್. ಪಕ್ಷಾಂತರ it's a well accepted phenomena. ಇವತ್ತು ರಾಜೀನಾಮೆ ಕೊಡಿಸಿ, ಸಿಟ್ಟಿಂಗ್ ಎಮ್ ಎಲ್ ಎನೋ ಸಿಟ್ಟಿಂಗ್ ಎಂ ಪಿನೋ ರಾಜೀನಾಮೆ ಕೊಡಿಸಿ ಮಾರನೇ ದಿವಸ ಬೇರೆ ಪಾರ್ಟಿಯಿಂದ ನಿಲ್ಲಿಸಿದ್ರೆ ಜನ ತೀರ್ಪು ಕೊಡ್ತಾರೆ. ಅದರಿಂದ ಬಹಳ ಅದ್ರ ಬಗ್ಗೆ ನೀವು ಸೂಕ್ಷ್ಮವಾಗಿ ನೈತಿಕತೆ ಬಗ್ಗೆ ಮಾತಾಡಿದ್ರೆ ನಮ್ ಬುಡಕ್ಕೆ ಬಂದ್ಬಿಡ್ತದೆ, ಗೊತ್ತಾಗೋದೇ ಇಲ್ಲ ಅದು. ಅರ್ಥ ಆಯ್ತಾ? ನಾನು ಹೇಳಕ್ಕಾಗಲ್ಲ ಬೇರೆಯವ್ರಿಗೆ ನಿನ್ಗೇನ್ ನೈತಿಕತೆ ಅಂತ ನಾನು ಕೇಳಕ್ಕಾಗಲ್ಲ. ಯಾಕೆಂದ್ರೆ ಈಗ ಪಕ್ಷಾಂತರ ಮಾಡ್ತೀನಿ ಅಂತಾರೆ, ಯಾರ್ಯಾರು ಹೇಳ್ತಾರೆ ಅವ್ರೆಲ್ಲರೂ ಜೊತೆಗೆ ಐದು ಆರು ಪಾರ್ಟಿ ಆಗಿದೆ, ಐದು ಆರು ಪಾರ್ಟಿ ಆಗಿದೆ ಸರ್. ಯಾರಾದ್ರೂ ನನ್ನ ಬಗ್ಗೆ ಮಾತಾಡಿದ್ರೆ ಅವ್ರ ಬಗ್ಗೆ ಕೇಳಿದ್ರೆ ಐದು ಆರು ಪಾರ್ಟಿ ಆಗ್ಯವೆ. ಯಾರಾದ್ರೂ ನನ್ನ ಪ್ರಶ್ನೆ ಮಾಡಿ ಕೇಳಿದ್ರೆ ಕೋರ್ಟಲ್ಲಿ ಇದ್ಕೊಂಡು ವಿರೋಧ ಮಾಡಿರೋದು ಇತಿಹಾಸನೂ ಇದೆ. ಎಲ್ಲ ಏನಿಲ್ಲ ಸರ್ ನೈತಿಕತೆ. ಸಿ ಹಿಡಿದು ಬಂದೆ ಬಂದೆ ಮಿಸ್ಟರ್ ಅಲ್ಲಲ್ಲ ಬಂದೆ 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 ನಿಮ್ಗೆ ಹೇಳ್ತೀನಿ, ಒಂದೇ ಒಂದು ನಿಮಿಷ ಹೇಳ್ತೀನಿ.
ಸಿದ್ದರಾಮಯ್ಯ ಏಳೆಂಟು ಪಾರ್ಟಿ, ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಏಳೆಂಟು ಪಾರ್ಟಿ. ಬಿಜೆಪಿಗೆ ಹೋಗ್ರಿ ಕುಮಾರಸ್ವಾಮಿ.
ತಮ್ಮ ಹೆಸರೇನಂದ್ರಿ? ಕುಮಾರಸ್ವಾಮಿ. ಒಂದೇ ಒಂದು ಹೇಳ್ತೀನಿ, it's a very sensitive word. ನೈತಿಕತೆ ಅನ್ನೋದಿದೆಯಲ್ಲ, ನೀವು ಸುಲಭ ಪ್ರಶ್ನೆ ಕೇಳ್ತಿರಲ್ಲ, ಅಷ್ಟು ಸುಲಭ ಅಲ್ಲ ಪದೇ. ಅದರಿಂದ ಬಹಳ ದೊಡ್ಡ ಒಂದು ಅರ್ಥ ಇದೆ. ಅದರಿಂದ ಸಿಂಪಲ್ ಆಗಿ ಕೇಳ್ಬಿಡಿ ನೈತಿಕತೆ ಅಂತ. ನೈತಿಕತೆ ಯಾರಿಗಿದೆ ನೋಡೋದು ತೋರಿಸಿ, ಯಾರಿಗಿದೆ ನೈತಿಕತೆ ತೋರಿಸಿ. Come on, tell me, ask him to come before me, ask him to come before me. ನೈತಿಕತೆ is a very sensitive word, ಅರ್ಥ ಆಯ್ತಾ? ನಾವು ಆ ನೈತಿಕತೆಗೆ ಎದುರ್ಕೊಂಡು ಬದುಕ್ತಾ ಇದ್ದೀವಿ. ನೈತಿಕತೆಗೆ ಎದುರ್ಕೊಂಡೇ ನಾನು ಸಾರ್ವಜನಿಕ ಕ್ಷಮೆ ಕೇಳಿದೆ. ನನ್ನ ಮನಸ್ಸಿಗೆ ಮುಜುಗರ ಆಗಂತ ಕೆಲಸ ಮಾಡಿರೋದ್ರಿಂದ ಕ್ಷಮೆ ಕೇಳ್ತೀನಿ. ಯಾರು ಕೇಳ್ತಾರೆ? ನನಗೆ ನನ್ನ ನೈತಿಕತೆಗೆ ಸ್ವಲ್ಪ ಧಕ್ಕೆ ಬಂದಿದ್ರಿಂದ ಧರ್ಮಸ್ಥಳಕ್ಕೆ ಹೋಗಿ ಪ್ರಮಾಣ ಮಾಡಿದ್ದೀನಿ. Don't take that word very very lightly so far as I am concerned. ಅರ್ಥ ಆಯ್ತಾ? I am a very serious politician. ನಾನು ಹೇಳ್ತಲ್ಲ, ಹೇಳು ನೀನು ನೋಡಿದ್ರೆ ನಾನು ಗಜೇಂದ್ರ ದುಡ್ಡು ಮಾಡಿದ್ದೀರೋ ಇಲ್ವೋ ಅಂತಂದಲ್ಲ, ಮಾಡಿದ್ದೀನಿ ಅಂದ್ರೆ ಹೇಳಿ ತೋರಿಸು. ನೀನು you are you are a press man, show me ಇಂಥದ್ರಲ್ಲಿ ತಗೊಂಡಿಲ್ವಾ ಸರ್ ನೀವು ಅಂತ. No, it is not like that. You people should also appreciate the honesty, integrity. ಎಲ್ಲ ಏನಾಗಿದೆ ರೀ? ಆಗಲ್ಲ. ನಾನು ಎಷ್ಟು ಮಟ್ಟಿಗಿದ್ದೀನಿ ಅಂದ್ರೆ ನೋಡಿ ನೋಡಿ ಇನ್ನೊಂದು ಇನ್ನು ಇನ್ನೊಂದು ವಿಷಯ ಹೇಳ್ತೀನಿ, ನಾನು ಹಾನೆಸ್ಟ್ ಅಂತ ಹೇಳೋದಿಲ್ಲ, but I claim that I am not a corrupt man.
ಸರ್, ಜಾಸ್ತಿ ಜಾಸ್ತಿ ಭಾವುಕರಾಗ್ತಾ ಇದ್ರಿ.
ನೀವು ಎಲೆಕ್ಷನ್ ನಲ್ಲಿ ಬಂದೆ, ಎಲೆಕ್ಷನ್ ನಲ್ಲಿ ಒಂದೇ ಎಲೆಕ್ಷನ್ ನಲ್ಲಿ ಎಲೆಕ್ಷನ್ ನಲ್ಲಿ ಹತ್ತು ಸಾವಿರ ರೂಪಾಯಿ ದುಡ್ಡು ತಂದು ಕೊಡ್ತೇನೆ ಸರ್, ಚುನಾವಣೆ ನಿಂತ್ಕೊಂಡ್ರೆ ತಗೊಳ್ಳಿ ಸರ್, ಈಸ್ಕೊತೀನಿ ಅಲ್ವಾ?
ಅಲ್ಲ ಸರ್, ನೀವು ರಾಜಕಾರಣದಲ್ಲಿ ರಾಜಕಾರಣದಲ್ಲಿ ಇದ್ಕೊಂಡು ಜಾಸ್ತಿ ಭಾವುಕರಾಗ್ತಾ ಇದ್ದೀರಿ ಸರ್.
ಅವನು ಯಾರೋ ಬಂದು ಇನ್ನೊಂದು ಲೆಟರ್ ಕೇಳ್ತಾನೆ, ಕೊಡ್ತೀನಿ. It amounts to corruption.
But ಪತ್ತ ಪಟ್ಟ
ಆದ್ರೆ ಆದ್ರೆ ಏನಪ್ಪ ಅಂದ್ರೆ ಆದ್ರೆ ಏನಪ್ಪ ಅಂದ್ರೆ you must try to read in between the lines what is corruption and what is honesty. ನಾವು ರಾಜಕಾರಣಿಗಳು ಹಾನೆಸ್ಟ್ ನಾನು ಅಂತ ನಾನು ಹೇಳ್ಕೊಂಡ್ರೆ ಯಾವನೋ ಮೂರ್ಖ ಅಂತಾರೆ. No, I am not honest, but I am not corrupt.
Sir, ನಾನು ಹೇಳ H M T.